ಮೂವಿನಲ್ಲಿ ಜಾತಿ ಬಗ್ಗೆ ಮಾತಾಡೋರಿಗೆ ಎಕ್ಕಡದಲ್ಲಿ ಹೊಡೆದಂಗಿತ್ತು.
ಚೆನ್ನಾಗಿದೆ ಸರ್,
ಚೆನ್ನಾಗಿದೆ,
ಚೆನ್ನಾಗಿದೆ, ಹಳ್ಳಿ ಸ್ಟೋರಿ ಇದೆ,
ಸೂಪರ್ ಆಗಿದೆ,
ಚೆನ್ನಾಗಿತ್ತು ಫಿಲಮ್.
ಚೆನ್ನಾಗಿದೆ. ಜಾತಿ ಧರ್ಮ ಎಲ್ಲ ಚೆನ್ನಾಗಿದೆ. ನಮ್ಮ ಕೀಳು ಮೇಲು ಏನ ಅಂತಂದ್ರೆ ಸಮಾಜದಲ್ಲಿ ಹೆಂಗೆ ನಡೀತದೆ ಅನ್ನೋದು ಚೆನ್ನಾಗಿದೆ. ಕರಿಸುಬ್ಬು ಚೆನ್ನಾಗಿ ಮಾಡಿದ್ದಾರೆ, ಯೋಗರಾಜ್ ಭಟ್ಟು ಚೆನ್ನಾಗಿ ಮಾಡಿದ್ದಾರೆ, ಉಮೇಶ್ ಸ್ವಾಮಿ ಸಹ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದ್ಸಲ ಮೂವಿ ನೋಡ್ಬೋದು.
ಸಿನಿಮಾ ಚೆನ್ನಾಗಿದೆ. ನಿರ್ದೇಶಕರು ಬಹಳ ಒಂದು ಹೊಸ ಇದ್ದಾರೆ, ಈ ಜನಕ್ಕೆ ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ. ಬಹಳ ಚೆನ್ನಾಗಿದೆ sir cinema, very good movie.
ಚೆನ್ನಾಗಿದೆ ಮೂವಿ. ಕತೆ ಇಷ್ಟ ಆಯಿತು. ಲೈಕ್ ಅಂದರೆ ಈಗಿನ ಕಾಲದಲ್ಲೂ ಈ ಥರ ಎಲ್ಲ ಇದೆಯಾ, ಜಾತಿ ಆ ಥರ ಎಲ್ಲ ಎಲ್ಲರೂ ಒಂದೇ ಅನ್ನೋದನ್ನು ತೋರಿಸಿದ್ದಾರೆ, ಅದು ತುಂಬ ಇಷ್ಟ ಆಯಿತು. ಹೊಸಬ್ರಿಗೆ ಚಾನ್ಸ್ ಕೊಟ್ಟಿದ್ದಾರೆ, ಅದೂ ತುಂಬ ಇಷ್ಟ ಆಯಿತು. ಟೋಟಲಿ ಕತೆ ಇಷ್ಟ ಆಯಿತು ಮತ್ತು ಸಾಂಗ್ ಇಷ್ಟ ಆಯಿತು ತುಂಬ. ಸ್ಟೋರಿ ಅಂತ ಬಂದರೆ ಓಕೆ, ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಏನಂದರೆ ತೋರಿಸಿದ್ದಾರೆ ಏನು.
ಸರ್, ಟೈಟ್ಲು ಯಾಗಿದೆ ಟೈಟ್ಲ್ ಅಂತ ಅಂದರೆ ತುಂಬ ಚೆನ್ನಾಗಿದೆ. ಯಾಕೆ ಅಂತಂದರೆ ಇದು ಸಿನಿಮಾಗಳು, ಇಂಥ ಸಿನಿಮಾಗಳು ಅಪರೂಪ. ಈಗ ಬಂದಿರತಕ್ಕಂಥ ಸಿನಿಮಾದಲ್ಲಿ ಮತ್ತು ಕಾಮಿಡಿ ಕಿಲಾಡಿಗಳು ಪಾಪ ಮಾಡ್ಕೊಂಬಂದು ಇವತ್ತು ಒಂದು ಒಳ್ಳೆ ಅದ್ಭುತ ಸಿನಿಮಾ ಮಾಡಿದ್ದಾರೆ. ಒಳ್ಳೆ ಕತೆ, ಒಳ್ಳೆ ಎಲಿಮೆಂಟ್ ಇದೆ. ನಿಜವಾಗ್ಲೂ ತುಂಬ ಇಡೀ ಫ್ಯಾಮಿಲಿ ಜನ, ಫ್ಯಾಮಿಲಿ ಎಲ್ಲ ಬಂದು ಕೂತ್ ನೋಡುವಂಥ ಸಿನಿಮಾ ಆಗಿದೆ. ಹಾಗಾಗಿ ಈಗ ಈ ಹೊಸಬ್ರು ಸಿನಿಮಾ ಸಿಕ್ಕಾಪಟ್ಟೆ ಬರ್ತಾ ಇದೆ. ಆದರೆ ಇನ್ನು ಮುಂದೆ ಈ ಥರ ಸಿನಿಮಾಗಳನ್ನ ಪ್ರೋತ್ಸಾಹ ಮಾಡಬೇಕಾದ್ರೆ ಅಲ್ಲಿಂದ ಎಲ್ಲ ನಿಮ್ಮ ಕೈಲಿದೆ. ನನ್ನ ಹೆಸರು ಗೌತಮ್ ಅಂತ, ನಂದು ಗಿನ್ನಿಸ್ ರೆಕಾರ್ಡ್ ಆಗಿದೆ, ನನ್ನ ಸ್ನೇಹಿತರೆ ಪ್ರೊಡ್ಯೂಸರು. ಹಾಗಾಗಿ ಇಂಥ ಸಿನಿಮಾನ ಗೆಲ್ಲಿಸ್ಬೇಕು ಅಂತ ನಿಮ್ಮ ಕೈ ಮುಗಿದು ಕೇಳ್ಕೊಂತೀವಿ. ತುಂಬ ಅದ್ಭುತವಾಗಿದೆ. ಸುಮಾರು
ಇದೆ ಫಿಲಮ್
ಸೂಪರ್ ಆಗಿದೆ, ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ. ಇಸ್ಲಾಂ ಬಾಯ್ ಚೆನ್ನಾಗಿ ಮಾಡಿದ್ದಾರೆ, ಹೀರೋನು ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ.
ಸರ್, kuladalli keelyavudo ಚಿತ್ರದಲ್ಲಿ ನಾನು ಕೂಡ ಆ್ಯಕ್ಟಿಂಗ್ ಮಾಡಿದ್ದೀನಿ. ನನ್ನ ಹೆಸರು ರಮೇಶ್ ಯಾದವ್ ಅಂತ. ತುಂಬ ಚೆನ್ನಾಗಿದೆ. ನಾನು ಹೇಳೋಕ್ಕಿಂತನೂ ಅಭಿಮಾನಿ ದೇವ್ರುಗಳೇ ಹೇಳೋದು ಚಂದ ಅಂತ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ನೀವು ಹಾರೈಸಿ ಆಶೀರ್ವದಿಸಿ ಬೆಳೆಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ನೋಡ್ಬೋದು. ಮಡೆನೂರು ಮನು ಆಕ್ಟಿಂಗ್ ಸೂಪರಾಗಿ ಮಾಡವನೆ, ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಆಯಿತು. ಒಳ್ಳೆ ಹೀರೋ.
ತುಂಬಾ ಚೆನ್ನಾಗಿದೆ. ರಾಮನಾರಾಯಣ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್, ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡ್ಬೋದು.
ಹಾಂ, ಚೆನ್ನಾಗಿದೆ ಸರ್. ಅದೇ ಒಳ್ಳೆ ಮೆಸೇಜ್ ಇದೆ. ಮೇಲ್ಜಾತಿ ಕೀಳ್ಜಾತಿ ಅನ್ನೋದೆಲ್ಲ ಏನೂ ಇಲ್ಲ. ಅದನ್ನು ಸಪ್ರೇಟ್ ಮಾಡಿ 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 ಚೆನ್ನಾಗಿ ಮೆಸೇಜ್ ಕೊಟ್ಟಿದ್ದಾರೆ ಯೋಗರಾಜ್ ಭಟ್ ಅವರು. ಮಲೆನೂರು ಮನು ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೇದಾಗಲಿ, ಮೂವಿ ಚೆನ್ನಾಗಿದೆ ಸರ್.
ಮಡೆನೂರು ಮನು ಫಸ್ಟ್ ಮೂವಿ ಅನ್ನಂಗೆ ಇಲ್ಲ ಇದು, ಆ ಥರ ಆಕ್ಟಿಂಗ್ ಮಾಡಿದ್ದಾರೆ. ಕರಿಸುಬ್ಬು ಸರ್ ಮಾತ್ರ ಸೂಪರ್ ಆಕ್ಟಿಂಗ್. ಕತೆ ಮಾತ್ರ ತುಂಬ ಚೆನ್ನಾಗಿದೆ. ಯೋಗರಾಜ್ ಭಟ್ಟಿಗೆ ಹ್ಯಾಟ್ಸಪ್. ಜಾತಿ ಜಾತಿ ಅಂತ ಹೊಡೆದಾಡೋರಿಗೆ ಇದೊಂದು ಮೆಸೇಜ್ ಇದೆ, ತುಂಬ ಚೆನ್ನಾಗಿದೆ ಇದು ಮೂವಿ. ಜಾತಿ ಜಾತಿ ಅಂತ ಯಾರು ಹೊಡೆದಾಡ್ತಾರೋ ಅವ್ರಿಗೆ ಒಂದು ಒಳ್ಳೆ ಮೆಸೇಜ್.
ತುಂಬ ಚೆನ್ನಾಗಿ ಬಂದಿದೆ ಸರ್. ಅದ್ಭುತವಾದಂಥ ಕತೆ, ಚಿತ್ರಕಥೆ, ಯೋಗರಾಜ್ ಭಟ್ ಅವರ ಒಂದು ಸಂಭಾಷಣೆ ಸಖತ್ತಾಗಿ ಬಂದಿದೆ. ಮಡೆನೂರು ಮನೋರ ಮೊದಲನೇ ಸಿನಿಮಾ ಅಂತ ಅನಿಸೋದಿಲ್ಲ, ಅಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ಜಾತಿ ಜಾತಿ ಅಂತ ಯಾರು ಈಗ ಹೊಡೆದಾಡ್ತಾ ಇದ್ದಾರೋ ಅವ್ರಿಗೆ ಒಂದು ಒಳ್ಳೆ ಮೆಸೇಜು. ಎಲ್ಲರೂ ಬಂದು ಚಿತ್ರಮಂದಿರದಲ್ಲಿ ಚಿತ್ರವನ್ನು ನೋಡಿ, ಪ್ರತಿಯೊಬ್ಬರು ನೋಡ್ತಕ್ಕಂಥ ಸಿನಿಮಾ, ಪ್ರತಿಯೊಂದೊಂದು ಕೌಟುಂಬಿಕ, ಪ್ರತಿಯೊಬ್ಬ ಒಂದು ಫ್ಯಾಮ್ಲಿ ಬಂದು ಕುಂತು ನೋಡ್ತಕ್ಕಂಥ ಸಿನಿಮಾ. ಎಲ್ಲರೂ ಬಂದು ಚಿತ್ರವನ್ನು ವೀಕ್ಷಣೆ ಮಾಡಿ ಆಶೀರ್ವಾದ ಮಾಡಬೇಕು ಹೊಸ ತಂಡಕ್ಕೆ ಅಂತ ಕೇಳ್ಕೊಳ್ತಾರೆ.
ಚೆನ್ನಾಗಿದೆ ಮೂವಿ. ಸೀರಿಯಲಲ್ಲೂ ಚೆನ್ನಾಗಿ ಮಾಡಿದ್ದಾರೆ, ಇದರಲ್ಲೂ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಮೂವಿ, ನೋಡ್ಬೋದು. ಕನ್ನಡ ಸಿನಿಮಾಗೆ ಪ್ರೋತ್ಸಾಹ ಕೊಡಬೇಕೆಲ್ಲರೂ.